ಕಲ್ಲ ಒಂದಿಟ್ಟ ಹಿಡ್ಕೋರ ಇವನ್ ಚಕ್ಲಿ. ಯುವ ಸುನಂದ, ಬಾಯ್ ಮಾಡ್ಬೇಡ, ಹಗರ್ಕ ಮಾತಾಡು, ಹಗರ್ಕ ಮಾತಾಡು. ಅಲ್ಲ ಜಯಕ್ಕ, ನೀ ಹಗರ್ ಮಾತಾಡಂತಿ ಅಲ್ಲ, ಸಂಗೀತ ಸರ್ಗರ ಗೊತ್ತಾಕತ್ತಿಲ್ಲ. ನನಗೆ ಎದಕ್ ಫೋನ್ ಮಾಡ್ಬೇಕವ? ನಿನಗ್ ಫೋನ್ ಮಾಡ್ಬೇಕು. ನೀ ಎತ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕು? ನನಗ್ ಫೋನ್ ಮಾಡ್ಯಾನ ನನ್ನ ಗಂಡ, ಜಗಳ ಮಾಡಿ ಹೋಗ್ಯಾನೀಗ. ಇನ್ನ ಬಂದಿಂದ ಏನೇನ್ ಜಗಳ ಐತೆ ಏನೋ, ಅದ್ರ ಚಿಂತೆ ಐತೆ ನನಗ. ಚೀರ್ಬೇಡ ಇವ, ಚೀರ್ಬೇಡ ಅಂದ್ರೆ ಮತ್ತಟ್ಟು ಚೀರ್ತಿಯಲ್ಲ. ಸಮಾಧಾನ ಸಮಾಧಾನ ಹೇಳು, ಕೇಳು ಒಂದಿಟ. ನಮ್ಮ ಅತ್ತಿಗೆ ಗೊತ್ತಿಲ್ಲ ಸುನಂದನ ಸಂಘದಾಗ ಸೇರ್ಕೊಂಡಿದ್ದು, ರೊಕ್ಕ ತುಂಬುದು, ಸಾಲ ತಕೊಂಡಿದ್ದದು. ಈಗೇನಾರ ಗೊತ್ತಾತಂದ್ರೆ ನಿನ್ನ ಗಂಡನ್ಕಿಂತ ಬಲ ಬಾಯ್ ಮಾಡ್ತಾಳ, ದೊಡ್ಡ ಜಗಳನ ಮಾಡ್ತಾಳ. ಅದಕ್ಕೆ ಹೇಳಾಕತ್ತನಿ, ಒಂದಿಟ್ಟು ಹಗರ್ಕ ಮಾತಾಡು. ನಿನ್ನ ಗಂಡ ಜಗಳ ಮಾಡಿದ್ರ ಒಂದ್ ದಿನ ಮಾಡ್ತಾನು, ಎರಡ್ ದಿನ ಮಾಡ್ತಾನು, ಆಮೇಲೆ ಸುಮ್ನ ಅಕ್ಕಾನ. ದೊಡ್ಡಾರ್ ಹೇಳಿಲೇನ, ಗಂಡ ಹೆಂಡತಿ ಜಗಳ ಉಂಡು ಮಲಗು ತನಕ ಅಂತೇಳಿ. ಸುಮ್ನ ಮಾಡ್ಬೋದು ಗಂಡನ್ ಹೆದರ್ಸಿ. ಆದ್ರ ನಮ್ಮ ಅತ್ತಿ ಜಗಳ ಮಾಡಾಕತ್ಲಂದ್ರ ನಾ ಏನ್ ಮಾಡ್ಲೇವ? ಮನಿ ಬಿಟ್ಟು ಹೊರಗ ಹಾಕ್ತಾಳಕಿ ಒದ್ದು ನನ್ನ. ಮತ್ತೆ ಎಲ್ಲಿ ಹೋಗ್ಲಿ ನಾನು? ತವ್ರ ಮನ್ಯಾಗ ಯಾರು ಇಟ್ಕೋದಿಲ್ಲ. ಆ ಗಂಡ ಮನಿಂದನು ಒದ್ದು ಹೊರಗೆ ಹಾಕಿಳಂದ್ರ ಯಾರ ಮನಿಗೆ ಹೋಗ್ಲಿ ನಾನು? ನಿಮ್ಮ ಮನಿಗೆ ಬರ್ಲೇನ? ನೀ ಇಟ್ಕೋತೇನ? ಆ ಸುನಂದ, ಅದಕ್ಕೆ ಹೇಳಾಕತ್ತಿದ್ದು, ಹಗರ್ಕ ಹಗರ್ಕ ಮಾತಾಡು. ಕಲ್ಲವ, ಏನಾತು? ಎದಕ್ ಬಾಯ್ ಮಾಡಾಕತ್ತಾರ ಇವ್ರೆಲ್ಲಾರು? ಏನಿದ್ ಗದ್ಲ? ಅಯ್ಯೋ ರತ್ನವ್ವ, ಏನ್ ಕೇಳ್ತೀಯವ್ವ, ದೊಡ್ಡ ಹನಗ್ಲೈ ತಳಿದು. ಏನಾತಂದ್ರ ಇಷ್ಟಾತ್ ನೋಡು, ಅದಕ್ಕೆ ಬಾಯ್ ಮಾಡಾಕತ್ತಾರ. ಅಯ್ಯೋ, ಇಷ್ಟೆಲ್ಲ ಆತ? ಈ ಮುದುಕ್ ಬಿತ್ತನ, ಬಾಳ್ ಪೆಟ್ಟತೈತನ ಮುದುಕಿಗೆ, ಅದಕ್ಕ ಹಿಂಗ್ ಕುಂತಾಳನ ಈಕೆ? ನಾನು ಏನಾತ ಕಲ್ಲೊಂದ್ ಬಾಕಲ್ದಾಗ ಹಿಂಗ್ಯಾಕ್ ಕುಂತಾರ ಗಿರ್ಜಕ್ಕ ಮತ್ತ ಈ ಅಮ್ಮ ಅಂತ. ನೀ ಗಿರ್ಜಕ್ಕನು ಬಿದ್ಲನ, ಬಾಳ್ ಪೆಟ್ಟತೈತನ ಗಿರ್ಜಿಗೆ? ಪೆಟ್ಟತೈತಂತ ಕುಂತಾಳ್ ನೋಡಲ್ದ, ನನ್ನಡ ಮುರಿದತೆ ಅಂತ ಹೇಳಿ. ಇದೇನ ಕೈಯಾಗ ಚಕ್ಲಿ ಹಿಡ್ಕೊಂಡ್ ಬಂದ್ಬಿಟ್ಟಿ ನೀನು? ಮಾಡಿದ್ದೆನ ಹಬ್ಬಕ್ ಮೊನ್ನೆ? ಇಲ್ಲ ರತ್ನವ, ನಾನು ಅಲ್ಲಿವು ಜಯಕ್ ಕೊಟ್ಲವ. ಯಾರ ಮನಿಂದ ತಂದಾಳ ಏನೋ, ಒಟ್ಟ ಹಿಡ್ಕೋರಕಲ್ಲವ ಅಂತಂದ್ಲ, ಅದಕ್ಕೆ ಹಿಡ್ಕೊಂಡ್ ನಿಂತನಿ. ತತಾ ಇಲ್ಲಿ ನೋಡುನು ಹೆಂಗಾಗ ಬಾಯಾಗ. ಚಲೋ ಆಗ್ಯಾವ ನೋಡ ಕಲವ, ಪಳ್ಳಾಗ್ಯಾವ, ಮಸ್ತಾಗ್ಯಾವ ನೋಡು ಚಕಲಿ. ಜೈ ಮಾಡ್ಯಾಳನ, ಚಲೋ ಆಗ್ಯಾವ ನೋಡು, ತಿಂದು ನೋಡೊಂದೆಡ. ಹೌದಾ, ಚಲೋ ಆಗ್ಯಾವ. ಇವ ಬ್ಯಾಡ್ ಬಿಡ, ಜೈ ಬೈತಾಳು. ಆಕೆ ಎಲ್ಲಿಂದ ತಂದಾಳ ಯಾರಿಗ್ ಗೊತ್ತು? ಮತ್ತೆ ಹಿಂದಾಗಡೆ ಬೇದ್ಲಂದ್ರೆ ಏನ್ ಮಾಡೋದು? ಏ ಕ್ಯಾಕ್ ಬೈತಾ ತಗೋ, ಆಕಿ ಏನ್ ಗೊತ್ತಾಕತ್ತಾನೆ? ಒಂದ್ ಎರಡ ಬಾಯಾಗ ಹಾಕೊಂಡ್ ನೋಡು, ಭಾರಿ ಚಲೋ ಆಗ್ಯಾವ, ಪಳ್ಳಾಗ ನೋಡು, ಕುರುಮ್ ಕುರುಮ್ ಅನ್ನಕತ್ತಾವ, ತಿಂದ್ ನೋಡು. ಚಲೋ ಆಗ್ಯಾವ, ಕುರುಮ್ ಕುರುಮ್ ಅನ್ನಕತ್ತಾವ. ಅದಕ್ಕೆ ಹೇಳಿದ್ದು ಮಸ್ತಾಗ್ಯಾವ ನೋಡು. ಎಲ್ಲಿ ತಂದಾಳನ ಜೈ? ಮಾಡ್ಯಾಳನ ಜೈ? ಹಿಂಗ್ ಮಾಡುದಿಲ್ಲ ಬಿಡ ಚಕ್ಲಿ ಇದು, ಯಾರ್ದ ಮನ್ಯಾಗ ಇಸ್ಕೊಂಡ್ ಬಂದಿರ್ಬೇಕು ಇವನ. ಆದ್ರೂ ಚಲೋ ಆಗ್ಯಾವ. ಹಿಂಗ್ ಮಾಡುದಿಲ್ಲ ಜಯಕ್ಕ. ಮಾಡಿಲ್ಲಕ್ಕೆ, ಹೋಳಿಗೆ ಮಾಡ್ಯಾಳ ಮೊನ್ನೆ ಅನ್ನಕತ್ತಿದ್ಲ. ಇಲ್ವಾ, ಹಾರದ ಗದ್ದಲ್ದಾಗ ನಾ ಏನು ಮಾಡಿಲ್ಲ, ಹೋಳಿಗೆ ಮಾಡೀನಿ ಅನ್ನಕತ್ತಿದ್ಲ. ಇವು ಚಕ್ಲಿ ಯಾರ ಮನ್ಯಾಗ ತಂದಾಳ ಏನೋ. ಚಲೋ ಆಗ್ಯಾವ ತಗೋ, ಇನ್ನೊಂದ್ ಎರಡು ತಗೋತೀನಿ. ಅಲ್ಲ ಜಯಕ್ಕ, ನಿಮ್ಮತ್ತಿ ಗೊತ್ತಿಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕು? ಈಗ ನನ್ನ ಮನ್ಯಾಗ ಜಗಳ ಹತ್ತೈತಲ್ಲ, ಅದನ್ನ ಹೆಂಗ ಬಗೆಹರಿಸ್ಬೇಕು ಹೇಳ ನಾನು. ಇವ ನನ್ನ ಗಂಡ ಮೊದ್ಲ ಬೇಯ್ತಾನ ನನ್ನ, ಈಗ ಇಂತಾ ಸಿಕ್ಕತ್ತಂದ್ರ ಬಿಡ್ತಾನ, ಮತ್ತಾಟು ಜಗಳ ಆಕತಿವಾ ಜಯಕ್ಕ. ಅಲ್ಲ ಸುನಂದ, ನಾ ಏನ್ ಮಾಡೇನಿ? ನನಗ್ ಬಂದ್ರ ನೀನು, ನಾ ಸರ್ಗೆ ನಿನಗೆ ಫೋನ್ ಹಚ್ಚಂದಲೇನ? ಅವ ಬಾಡ್ಕೊ ಹಚ್ಚಿರ್ ನಾ ಏನ್ ಮಾಡ್ಬೇಕ? ಎಲ್ಲ ನನಗ ತಳಕಕ್ಕಿರಲಿ ನೀವು. ಅಲ್ಲ, ನೀ ಅವಂಗ ಹೇಳ್ಬೇಕಲ್ಲ, ನನಗೆ ಹಚ್ಚಿಪ್ಪ, ಆಕಿಗೆ ಹಚ್ಕೋಗಂತೇಳಿ. ನಾ ಎತ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ಹಚ್ತಿದ್ದ. ಅಲ್ಲ, ನೀವು ಏನಂತ ಅಂತ ನನಗ ಬರ್ತಿರಲ್ಲ ಎಲ್ಲಾರು ಅಂತ ನಾನು. ತಗೋರ ನಾ ತಿನ್ನ. ಹಿಂಗ ಏನಾರ ತಿನ್ಕೊಂತ ಜಗಳ ನೋಡೋದಂದ್ರೆ ಬಾರಿ ಮಜಾ ನೋಡ, ಹೌದಿಲ್ಲ? ತಗೋ ತಗೋ, ತಿನ್ನ, ಇನ್ನೊಂದ್ ಎರಡು ಚಕ್ಲಿ ತಿನ್ನ. ಹೂನಾಕಲವ. ಹಿಂಗಿದ್ರೆ ಮಸ್ತ್ ಮಜಾ ನೋಡ. ತಿನ್ನಕತ್ತನ್ ತಗೋಣ, ನೀನು ತಿನ್ನ.
ಏನ್ಲೇ ಅದು ಜಯ್ಯಿ? ಆ ಏನದು ಗುಸು ಗುಸು ಪಿಸು ಪಿಸು? ಆಕೇನ ಅನ್ನಕತ್ತಿದ್ಲಲ್ಲ ಸುನಂದಿ, ಏನ ಸಂಘ ಅಂತ ಸಾಲ್ ಅಂತ ಯಾವ್ದ ಸರ್ ಅಂತ ಫೋನ್ ಹಚ್ಚಿದ್ದಂತ, ಏನದು ಹೇಳಿಲ್ಲ ನನಗೆ ಹಕ್ಕಿಕತ್ತಿ ಏನ್ ಅನ್ನೋದ? ನನಗ್ ಗೊತ್ತಿಲ್ದಂಗ ನನ್ನ ಮನ್ಯಾಗ ಏನ ನಡ್ಸಾಕತ್ತಿ ನೀನು? ಯಾವ್ದದು ಸಂಘ ಏನ್ ಅನ್ನೋದು ಹೇಳಿಲ್ಲ.
ಅತ್ತೀರ ಅದು ಏನಂದ್ರ ಅತ್ತೀರ, ಅದೇನಂದ್ರ ಅವರು ಸಂಘದ ಸರ್ ಅಲ್ಲ, ಸಾಲಿ ಸಾಲಿ ಸರ್ ಅವರು ಏನಂದ್ರ ಅತ್ತೀರ, ಏನ್ ಹೇಳಾಕತ್ತಿದ್ರಂದ್ರ ಅದೈತಲ್ಲ ಅದೈತಲ್ಲ.
ಯವ್ವ ಏನಾತ್ ಬೇವ ನಿನಗ?
ಯವ್ವ ನನ್ನ ಗಂಡ ಬಂದ ಚಲೋ ಆತು. ನಾ ಏನ್ ಹೇಳ ಅನ್ನಕತ್ತಿದ್ನಿ ರೀ ರೀ ನೋಡ್ರಿ ನೋಡ್ರಿ ಅತ್ತಿಯಾರ್ ಗತಿ ನೋಡ್ರಿ ಹೆಂಗಾಗೈತೆ ಒಂದಿಟ, ಹೆಂಗ್ ಮಾಡ್ಕೊಂಡಾರ ಅನ್ನೋದು ನೋಡ್ರಿ ಅತ್ತಿಯಾರ. ಮ್ಯಾಲಿಂತ್ರ ದಪ್ಪಂತ ಬಿದ್ದು ನಡ ಮುರ್ಕೊಂಡ್ಬಿಟ್ಟಾರ್ರಿ ಅತ್ತಿಯಾರ, ಹೆಂಗಾಗೈತ್ ನೋಡ್ರಿ ಒಂದಿಟ. ನನಗಂತ್ರು ಏನ್ ಮಾಡ್ಬೇಕು ಅನ್ನೋದ ಗೊತ್ತಾಗ್ವಲ್ದು, ಜೀವ ಮರಗಾತತ್ರಿ, ಕಳು ಚುರುಕ್ ಅನ್ನಕತ್ತವು ನೋಡ್ರಿ ಒಂದಿಟ ಅತ್ತಿಯಾರ ಪಾಡ್ ನೋಡ್ರಿ ಹೆಂಗಾಗೈತಂತೇಳಿ.
ಇವ ಏನಾತ್ ಬೇ ನಿನಗ, ಹಿಂಗ್ಯಾಕ್ ಬಿದ್ದಿ ನೀನು? ಅಲ್ಲ ಏನಾಗೈತೆ ಅನ್ನೋದು ಅರ್ಥ ಆಗ್ವಲ್ದು ನನಗ. ಇಲ್ಲಿ ಯಾಕೆ ಬಂದ್ ಬೇ ನೀ ಬೀಳಾಕ? ಅದು ಮ್ಯಾಲ ಯಾಕೆ ಹತ್ತಿದ್ದೀನಿ ಕೆಳಗ್ ಬೀಳಾಕ, ಏನಾತಂತ?
ಯವ್ವ ಒಂದೀಟ್ರಾಗ ಉಳ್ಕೊಂಡು ನಾನು ಏನ್ ಹೇಳಿ ಏನ್ ಹೇಳಿ ನಮ್ಮ ಅತ್ತೆ ಕೇಳೋದಕ್ಕಂತ ಯೋಚನೆ ಮಾಡಾಕತ್ತಿದ್ನಿ, ಏನು ಹೊಳ್ಯಾಕತ್ತಿದ್ದೇ ಇಲ್ಲ ಈ ತೆಲಿಗೆ. ಏನು ಮಾಡ್ಲಿಪ್ಪ ಅಂತ ನಾಕತ್ತಿದ್ನಿ. ಏನಾರ ನಮ್ಮ ಅತ್ತೆಗೆ ಗೊತ್ತಾಗಿತ್ತಂದ್ರ ನಾ ಸಂಘದಾಗ ಸಾಲ ತಕ್ಕೊಂಡು ನಕಲೇಸ್ ತಗೊಂಡಿದ್ದು ಕೈಗೆ ಬಂದಿತ್ತು, ಬಾಯಿಗೆ ಬರ್ತಿದ್ದಿಲ್ಲ, ಹಂಗಕ್ಕಿತ್ತು ನನ್ನ ನಕಲೇಸೆಲ್ಲ ನಮ್ಮ ಅತ್ತಿ ಪಾಲಕ್ಕಿತ್ತು. ಏನು ಮಾಡ್ಲಿವ ಅಂತ ಯೋಚನೆ ಮಾಡಾಕತ್ತಿದ್ನಿ. ಕರೆಕ್ಟ್ ಟೈಮಿಗೆ ನನ್ನ ಬಾಂಡ್ಲಿ ತಲೆ ಗಂಡು ಬಂದು ಕಾಪಾಡ್ಬಿಟ್ಟ, ಪುಣ್ಯ ಹತ್ಲೆ ಅವಂಗ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್, ಅಂಜಕ ಬೇಡ, ಈಗಂಗ ಏನಾರ ಹೇಳಿ ಮ್ಯಾನೇಜ್ ಮಾಡ್ಬಿಡು.
ನೋಡ ನೋಡ್ಲಾ ಶಂಕರ, ನೋಡ್ಲಾ ನನ್ನ ಗತಿ ನೋಡ್ಲಾ. ನನ್ನ ನಡ ಮುರಿದತ್ಲಾ ಮುರಿದತಿ, ಎಲ್ಲದಕ್ಕೂ ನಿನ್ ಹೆಂಡತಿ ಕಾರಣ ನೋಡು. ನಿನ್ ಹೆಂಡತಿಯಿಂದನ ಆಗಿದ್ದಿದು, ಆಕೆ ಮುರಿದ್ಲಿಲ್ಲ ನನ್ನ ನಡ, ನಿಗರ್ ಹಿಡಿದ್ಲಾ ನಿಗರ್ ಹಿಡಿದ್ಲು. ಎಂತ ಚಂದ ಗಟ್ಟಿ ಮುಟ್ಟಾಗಿ ನಂದು ನಾ ಮಾಡ್ಕೋತಿದ್ನಿ ಕೆಲಸ ಎಲ್ಲಾನು, ಓಡ್ಯಾಡ್ಕೊಂಡಿದ್ನಿ. ಈ ಬಿಡಾಡಿಯಿಂದ ನನ್ನ ನಡ ಮುರಿದ್ಲಾ ಇವತ್ತ, ನನ್ನ ನಿಗರ್ ಹಿಡಿದ ನೀರ್ ಕುಡುದ್ಲಿಕ್ಕಿ. ಇದಕ್ಕ ಕಾಯಕತ್ತಿದ್ಲಲ್ಲ ನಿನ್ ಹೆಂಡತಿ, ಬಕ್ಕ ಪಕ್ಷಿಗತೆ ಕಾಯಕತ್ತಿದ್ಲು. ನಮ್ಮ ಅತ್ತಿಗೆ ಏನಾರ ಆಗ್ಲಿಪ್ಪ ಅಂತ ಯಾವ ದೇವ್ರ ಕಡೆ ಬೇಡ್ಕೊಂಡಿದ್ಲ ಏನ ಯಾರಿಗ್ ಗೊತ್ತು, ಯಾ ಪೂಜೆ ಮಾಡಿದ್ಲ ಏನ ಯಾರಿಗ್ ಗೊತ್ತು. ದೇವ್ರ ವರ ಕೊಟ್ಟು ಬಿಟ್ಟಕಿಗೆ ನನ್ನ ನಡ ಮುರಿದು ಬಿಟ್ಟ. ನೋಡಲ ನೋಡು, ಕಣ್ಣು ತೆಗೆದು ನೋಡು, ನನ್ನ ಸ್ಥಿತಿ ನೋಡೊಂದಿಟ ಹೆಂಗಾಗೈತೆ ಅಂತೇಳಿ. ನಾ ಏನ್ ಮಾಡಿದ್ನಿ ಏನಾಕಿಗೆ ಅನ್ಯಾಯ ಹೆಂಗ ಮಾಡ್ಯಾಳ ನೋಡ್ಲಾ ನನ್ನ, ಹೆಂಗ ಮಾಡ್ಯಾಳು. ಇದಕ್ಕ ಕಾಯಾಕತ್ತಿದ್ಲ ನಿನ್ ಹೆಂಡತಿ, ನನ್ನ ನಡ ಮುರಿದ್ ನೋಡ್ಬೇಕಾಗಿತ್ತಕಿ. ಆಕೆ ಕಣ್ಣಿಲೆ ಯಾವಾಗ ನೋಡ್ತಾನೆ ಅನ್ನಕತ್ತಿದ್ಲು, ನನ್ ಯಾವಾಗ ಸುಡ್ಗಾಡ್ದಾಗ ಹುಗದ್ ಬಂದ್ ಹುಗ್ಗಿ ಅಂತಾನೆ ಅಂತ ಕಾಯಾಕತ್ತಾಳು. ಈಟ ಆಗಿದ್ದಿನ್ನ ಮನಸ್ಸಿಗಿಲ್ಲಕಿಗೆ, ಇನ್ನ ಏನೇನ್ ಮಾಡ್ತಾಳ ಯಾರಿಗ್ ಗೊತ್ತು. ನೋಡ್ಲಾ ಶಂಕರ ನೋಡು, ಕಣ್ಣು ತೆಗೆದ್ ನೋಡು.
ಅತ್ಯಾರ ಎಲ್ಲದಕ್ಕೂ ನನ್ನ ಬೈತಿರಲ್ಲ, ನಾ ಏನ್ ಮಾಡೀನಿ? ನಾ ಮುರ್ದನನ್ರಿ ಅತ್ಯಾರ ನಿಮ್ ನಡ? ನೀವ ಮುರ್ಕೊಂಡಿರಿ. ಈಗ ನೋಡಿದ್ರ ನನ್ ಗಂಡನ ಮುಂದೆ ಹೆಂಗ್ ಹೇಳಾಕತ್ತೀರಿ? ಅಲ್ಲ ನಿಮ್ದು ಏನಂತ?
ನೋಡ್ಲಾ ಶಂಕರ ನೋಡಿದೇನೆ, ಕೇಳಲಾ ಶಂಕರ ಕೇಳಿದನ, ಇನ್ನ ಕೇಳ್ತಾಳಕಿ ನಿಮ್ಮದು ಏನಂತ. ಇಟ್ಟ ಆಗಿದ್ದು ಸಾಕಾಗಿಲ್ಲ ನಿಮಗ, ಇನ್ನ ಏನ್ ಮಾಡ್ಬೇಕು ನಿಮ್ಮನ್ನಂತ ಯೋಚನೆ ಮಾಡಾಕತ್ತಾನಿ ಅಂತ ಹೇಳಾಕತ್ತಾಳಕಿ. ಇನ್ನ ಏನೇನ್ ಮಾಡ್ತಾಳ ಯಾರಿಗ್ ಗೊತ್ತ ಯವ್ವ. ಈ ಬೆಂಡ್ಲಿ ಜೈ ಜಗಳಗಂಟಿ ಜೈ ನನ್ನ ಸೊಸೆಯಾಗಿ ಬಂದು ನನಗೇನು ಸುಖ ತರ್ಲಿಲ್ಲ ಯವ್ವ, ಸುಖ ತರ್ಲಿಲ್ಲ. ನನ್ನ ನಡ ಮುರಿದ್ಲ ಜೈ ಇವತ್ತ, ನನ್ನ ನಡ ಮುರಿದ್ಲು.
ಬೇವಾ, ನೀನು ಇಲ್ಲಿ ಯಾಕೆ ಬಂದಿದ್ದಿ? ಮನ್ಯಾಗಿರ್ಬೇಕಿಲ್ಲ ನೀ ಸುಮ್ಮನೆ. ಇಲ್ಲಿ ಬಂದ್ ಯಾಕೆ ಬಿದ್ದಿ ನೀನು?
ಯಾಕಂದ್ರ ಎಲ್ಲ ಆಗಿದ್ದಿ ಬೆಂಡ್ಲಿ ಅದಾಳಲ್ಲ ನಿನ್ ಹೆಂಡತಿ, ಈಕಿ ಸಂಬಂಧ ಆಗಿದ್ದು. ಈಕಿ ಕಾಲು ಮನ್ಯಾಗ ನಿಂದ್ರುದಿಲ್ಲ, ನಿಂತಲ್ಲಿ ನಿಂದ್ರುದಿಲ್ಲ, ಕುಂತಲ್ ಕುಂದ್ರುದಿಲ್ಲ. ಈಕಿ ಮನ್ಯಾಗ ಇಲ್ಲಿ ಈಕಿ ಹರ್ಗ್ಯಾಡಾಕ್ ಬಂದಿದ್ಲು ಊರಾಗ, ಎಲ್ಲದಾಳ ಅಂತೇಳಿ ನೋಡಾಕ್ ಬನ್ನಿ. ನೋಡಾಕ್ ಬಂದ್ ಇಷ್ಟೆಲ್ಲ ಆಗಿಬಿಡ್ತು ಹನಗ್ಲ. ಏನ್ ಮಾಡ್ಲಿ? ಈಕಿಂದ ನಾ ಆತಿಲೋ, ಈಕಿಂದ ನಾ ಆತಿಲೋ ಇದು. ಈಕಿ ಮನ್ಯಾಗ ಇದ್ದಿದ್ರ ನಾ ಎದಕ್ ಹೊರಗ್ ಬರ್ತಿದ್ನಿ? ಈಕಿ ಹರ್ಗ್ಯಾಡಾಕ್ ಬಂದಾಳು, ಈಕಿನ ಹುಡ್ಕಾಕಂತ ಬಂದ್ ನಾ ಇಟ್ ಮಾಡ್ಕೊನಿ. ನನ್ನ ಕಣ್ಣು ತಪ್ಪಿಸಿ ಅಡ್ಡಾಡಕತ್ತಾಳ ಈಕಿ. ಎಲ್ಲಾರ ಮನಿ ಅಡ್ಡಾಡಿನಿ, ಒಬ್ಬರ ಮನ್ಯಾಗ ಸಿಗುವಳಿಕಿ. ಆ ಅಲ್ಲಿ ಗಂಗಿ ಮನಿ ಅಂತ ಹಾದ್ ಹೋಗಾಕ ಹೋಗಿ ನಾಯಿ ಬೆನ್ನ ಹತ್ತಿಸ್ಕೊಂಡು ಜೀವ ಕೈಯಾಗ ಕೈಯಾಗ ಹಿಡ್ಕೊಂಡು ಓಡಿ ಬಂದನ್ಲ, ಹಂಗ ಮಾಡಿಳು. ಇನ್ನ ಏನೇನ್ ಮಾಡ್ತಾಳ ಯಾರಿಗ್ ಗೊತ್ತಿಕಿ. ಸುಖಕ್ಕೆ ಬಂದಿಲ್ಲ ಯಪ್ಪ ನಮ್ಮ ಮನಿಗಿಕಿ, ಸುಖಕ್ಕೆ ಬಂದಿಲ್ಲ. ಅದೇನ ಅಂತಾರಲ್ಲ ಹಂಗಾತ ನನ್ನ ಬಾಳೆ.
ಹೊಳಾದ್ ಮುದಿ ಕೆಟ್ಟ ಮಾತಾಡ್ತತ್ ನೋಡ ಯವ್ವ ಇದು. ಇದ್ರ ನಡ ಮುರಿ ಬದ್ಲಿ ಬಾಯಿರ ಹೋಗ್ಬಾರ್ದಿತ್ತ. ತಾನ ಬಂದತಿ, ತನ್ನ ಇದಕ್ಕಾಗಿ ಬಂದು ತಾ ಬಿದ್ದು ಮತ್ತೆಲ್ಲಾನು ನನ್ನ ಮೇಲೆ ಹಾಕ್ತತಿ. ನಾ ಇನ್ನು ಹೇಳ್ಕೊಂಬಂದ ದುಗುಷೆನ ಈ ಮುದುಕಿನ ಮೇಲಿಂತ್ರ ರಪ್ಪ ಅಂತ ಕೆಡವೇನೆ ನಡ ಮುರಿಲಿ ಅಂತೇಳಿ ಎಲ್ಲದಕ್ಕೂ ನನ್ನ ಬೈತೈತಿ. ನನ್ನ ಬೇಯುದಂದ್ರೆ ಇದಕ್ಕೆ ಹುಗ್ಗಿ ಹುಗ್ಗಿದ್ದಂಗೆ ಇದಕ್ಕೆ ಇದ್ರ ಬಾಯಾಗ ನಮ್ಮ ಮುಳು ಮುರಿಲಿ. ಮುದಿಕ್ ಮನುಷ್ಯಾಳಾಗ ಮೂಲ್ಯಾಗ ಕುಂದ್ರೋದ್ ಬಿಟ್ಟ ನನ್ನ ಹಿಂದಿಂದ ಬೆನ್ ಹತ್ತಿ ಬಂದಾಳಂತ. ನಾ ಎಲ್ಲರ ಓಡ್ ಹೋಗಿದ್ದೇನೆ ಈಕಿ ಮಗನದ್ ಬಿಟ್ಟ ಈಕಿನ ಬಿಟ್ಟ ಎಲ್ಲಿ ಹೋಗ್ಲೇವ, ಎಲ್ಲಿ ಹೋಗಾಕ ಜಗಾನೂ ಇಲ್ಲ ನನಗೆ. ಯಾವಾಗಿದ್ರು ಬಂದು ಇಕ್ರ ಮನ್ಯಾಗ ಇರ್ಬೇಕಲ್ಲ. ಏನ್ ಮಾಡೋದು, ನಮ್ಮಪ್ಪ ಮಾಡಿದ ನನ್ನ ಹಣೆ ಬರ್ಮನ್ನಾಗಿಡ್ಲಿ. ಬ್ಯಾಡಯಪ್ಪ ಬ್ಯಾಡಯಪ್ಪ ಕೊಡಬ್ಯಾಡಿ ಬಾಂಡ್ಲಿ ತಲೆಗಂತ ಎಟ್ಟ ಬಡ್ಕೊಂಡ್ ನಾನು. ನಮ್ಮಪ್ಪ ಕೇಳಿಲ್ಲ, ಅವಸರ ಮಾಡಿಲ್ಲ ತಂದು ತುರುಕಿದ್ ನನ್ನ. ಇನ್ನೊಂದು 2 ವರ್ಷ ತಡೆದಿದ್ರ ಎಂತ ಚಲೋ ಚಲೋ ಮನೆ ತಾನು ಬರ್ತಿದ್ದು, ಎಂತ ಚಲೋ ಮನ್ಯಾಗಿರ್ತಿದ್ನಿ ಯಾರಿಗ್ ಗೊತ್ತು. ಇಲ್ಲಿ ಕೊಂಪ್ಯಾಗ ತಂದು ಒಗದ್ ನನ್ನ. ನನ್ನ ಗಂಡನ ಒಟ್ಟ ತಲೆ ತಿಂದಿಲ್ಲ ಇವ. ಈ ಮುದಿ ಕಟ್ಟು ಉರ್ಸ್ಕೊಕತ್ತ ನನ್ನ. ಮುಂದಿನ ಜನ್ಮ ಅಂತಿದ್ರ ದೇವ್ರ ನಿನ್ನಂತೆ ಈಗ ಅಪ್ಲಿಕೇಶನ್ ಹಾಕಾಕತ್ತಾನಿ. ಪ್ಲೀಸ್ ನಾ ಹೇಳುದಂದಿಟ ಕೇಳು. ಮುಂದಿನ ವರ್ಷ ಇದ್ರ ಈ ಮುದುಕಿ ಸೊಸಿ ಆಗ್ಬೇಕು, ನಾನು ಅತ್ತೆ ಆಗ್ಬೇಕು. ಈಗ ಎಟ್ಟು ಉರ್ಸ್ಕೊಕತ್ತಾಳಲಿಕ್ಕಿ, ಇದ್ರ ನಾಲ್ಕು ಪಟ್ಟು ನಾಲ್ಕು ಪಟ್ಟು ಉರ್ಸ್ಕೊಂಡು ಕೈ ಬಿಡ್ತಾನೆ. ಇದನ್ನೊಂದು ನಡೆಸ್ಕೊಡಪಾ ದೇವ್ರ, ಪ್ಲೀಸ್ ಪಾ ದೇವ್ರ ಪ್ಲೀಸ್.
ಈ ಬೆಂಡ್ಲಿ ಜೈ ಮಾಡೋದು ಒಂದೊಂದ ಕಿತಾಪತಿ ಅಲ್ಲಲ್ಲ ಶಂಕ್ರಯ್ಯ. ನೋಡು ನೋಡು ನನ್ನ ಪರಿಸ್ಥಿತಿ ನೋಡೊಂದಿಟ್ಟ ನನಗೆ ಯಾ ಗತಿ ಮಾಡಿಟ್ಟಾಳು. ಎಲ್ಲ ಆಗಾಕು ಈಕೆ ಕಾರಣಲ್ಲ, ಈಕೆ ಕಾರಣ. ಏನಂತ ಕಟ್ಕೊಂಡೆ ಏನು ಯಾರಿಗ್ ಗೊತ್ತು. ನಾ ಹೇಳಿ ನೀ ಮದ್ವೆ ಮಾಡ್ಕೊಳ್ ಮುಂದೆ ಬ್ಯಾಡಲ ಬ್ಯಾಡಲ ಒಂಥರ ಆಯ್ತದು, ಬಜಾರ್ ಇದ್ದಂಗ ಐತದು. ನೋಡಿರ ಗೊತ್ತಾಗಕತ್ತೈತಿ ಮಕದ ಮ್ಯಾಲ ಸಮನಿ ಇಲ್ಲಕಿ, ಬಾಳ ಜಗಳ ಗಂಟೆದಾಳಕಿ. ಈಕೇನಿದ್ದ ಬಾಳೆ ಮಾಡಾಕೆಲ್ಲ ಅತ್ತಿ ಕಾಟ ಕೊಡಾಕೆದಾಳಕಿ. ಬ್ಯಾಡಲ ಅಂತ ನಿನ್ನ ಕೈಯಾ ಕಡ್ಡಿ ಕೊಟ್ಟು ಹೇಳಿದ್ನೆಲ್ಲ ಶಂಕ್ರಯ್ಯ. ಇದನ್ನ ಇದನ್ನ ಮಾಡ್ಕೊಂಡೆಲ್ಲ, ಮಾಡ್ಕೊಂಡು ನನಗೆ ಮೂಲ ಮಾಡಿದೆಲ್ಲ ಶಂಕ್ರಯ್ಯ ನೀನು. ನೋಡಿಗ ನೋಡು ಅನುಭವಿಸಾಕತ್ತ ನೋಡು ನನ್ನ ಪರಿಸ್ಥಿತಿ ನೋಡೊಂದಿಟ ನೀನು. ಎಂತೆಂತ ಮನೆ ತಾನು ಬಂದಿದ್ದು ನಿನಗ? ಆ ಬೇಕಾದ ರೊಕ್ಕ ಬಂಗಾರ ಎಲ್ಲಾ ಕೊಟ್ಟು ಹೆಣ್ಣು ಕೊಡಾಕ ಸಾಲ್ ಸಾಲ್ ಹಚ್ಚಿದ್ರ ನಿನಗ. ಎಂತೆಂತ ಚಲೋ ಸಸ್ಯ ರಕ್ಕಿದ್ರ ನನಗ. ಆ ಎಂತೆಂತ ಹುಡುಗಿ ಹುಡುಕ್ತಿದ್ ನಿನಗ. ಹೇಳಿದ್ರ ಕೇಳಿಲ್ಲ, ಅವಸರ ಮಾಡಿ ಚಲೋ ಅದಾಳ್ಬೆ ಚಲೋ ಅದಾಳ್ಬೆ ಅಂತ ಮಾಡ್ಕೊಂಡಿ. ನೋಡಿಗ ನೋಡು ನನ್ನ ಮಾಡಿಟ್ಟಾಳ ನೋಡು, ಏನ್ ಮಾಡುದು?
ಆ ಹೌದ್ರಿ ಅತ್ತಿಯಾರ, ಪಾಪ ತ್ರಿಪುರ ಸುಂದ್ರ ನಿಮ್ಮ ಮಗ. ನಿಮ್ದು ದೊಡ್ಡ ಮನೆತನ, ಮೈಸೂರು ಅರಮನೆ ಐತಿ. ಮೈಸೂರು ವಂಶಸ್ಥರು ನೀವು ಮತ್ತು ಒಡೆಯರ್ ವಂಶಸ್ಥರು. ಅದಕ್ಕೆ ಸಾಲ್ ಹಚ್ಚಿದ್ರು ನಿಮಗೆ ಕೆಜಿ ಗಟ್ಲೆ ಬಂಗಾರ, ಕೆಜಿ ಗಟ್ಲೆ ಬೆಳ್ಳಿ, ರೊಕ್ಕ ಎಲ್ಲ ಕೊಟ್ಟು ಕೊಟ್ಟು ನನ್ನ ಮಗಳು ಮಾಡ್ಕೋ ನನ್ನ ಮಗಳು ಮಾಡ್ಕೋ ಅಂತೇಳಿ ಸಾಲ್ ಹಚ್ಚಿದ್ರು. ಮಾಡ್ಕೋಬೇಕಿಲ್ರಿ, ಮತ್ತೆ ನಮ್ಮ ಮನೆಗೆ ಯಾಕೆ ಬಂದಿದ್ರಿ? ನಾಲ್ಕೈದು ಸತ ಬಂದಿರಿ, ಕೊಡ್ತಾರ ಇಲ್ಲ ಹೆಣ್ಣು ಅನ್ನಾರಂಗ ಅವಸರದಾಗ ಮಾಡ್ಕೊಂಡು ಬಂದ್ರಿ. ನನಗೇನು ಗೊತ್ತಿತ್ತು ನಿಮ್ಮ ಬಂಡವಾಳ? ಇದೆಲ್ಲ ಗೊತ್ತಿದ್ದಿದ್ರೆ ನಾನು ಮಾಡ್ಕೋತಿದ್ದೇ ಇಲ್ಲ, ರಿಜೆಕ್ಟ್ ರಿಜೆಕ್ಟ್ ಮಾಡಿ ಒಗಿತಿದ್ನಿ. ಏನೇ ಯಾವ್ದ ಜನದ ಪುಣ್ಯ ಮಾಡಿರಿ, ನನ್ನಂತಕಿ ನನ್ನಂತ ಚಲೋ ಸೊಸಿ ಸಿಕ್ಕಾಳು, ಅದಕ್ಕೆ ಖುಷಿ ಪಡ್ರಿ ಖುಷಿ. ಈಗಿನ ಕಾಲದಾಗ ಆಗಿದ್ರ ಗೊತ್ತಾಕಿತ್ತು ಹೆಣ್ಣು ಹುಡ್ಕುದು. ರೊಟ್ಟಿ ಕಟ್ಕೊಂಡು ತಲಿ ಮೇಲೆ ಬುಟ್ಟಿ ಇಟ್ಕೊಂಡು ಊರು ಅಡ್ಡಾಡಕ್ ಹೋಗೋದಕ್ಕಿತ್ತು. ಹೆಣ್ಣು ಮಕ್ಳದಾರ ನೀವ ಕೊಡಾರು, ಹೆಣ್ಣು ಮಕ್ಳದಾರ ನೀವ ಕೊಡಾರು, ನಾವ ಕೊಡ್ತೇವೆವ ಮಾಡ್ಕೊರಿ ಮಾಡ್ಕೊರಿ ಅಂತೇಳಿ ಅಡ್ಡಾಡಿದ್ರ ಗೊತ್ತಾಕಿತ್ತು ತಾಯಿ ಮಗುಗು.
ಹಂಗ ಹೇಳ ಜಯಕ್ಕ, ಎಟ್ಟು ತಿಳಿ ತಿಂತತೆ ಈ ಮುದುಕಿ, ಏನ ಬಿದ್ದನನ್ನೋದಿಲ್ಲ ಏನಿಲ್ಲ, ಆಕಿನ ಹೆಂಗ್ ಬೈತಾಳ ನೋಡು. ಯವ್ವ ಕಲ್ಲವ್ವ ಬಾರಿ ಅದಾಳ ಯವ್ವ ಆಕಿ ಮುದುಕಿ, ಗಣ ತಿಳಿ ತಿಂತತಿ ಜಯಕ್ಕಂತದಾಳ. ಆಕಿ ಕೈಯಾಗ ಬ್ಯಾರೆ ಯಾವ್ಯಾಕರ ಆಗಿದ್ರ ನಾಲ್ಕ ದಿನಕ್ಕ ಓಡ್ ಹೋಗ್ಬಿಡ್ತಿದ್ಲು. ನೀನು ಬೇಡ, ನನ್ ಗಂಡನ ಮನಿ ಬೇಡ, ಏನು ಬೇಡ, ಇದ್ದು ಬಿಡು, ನೀ ಒಬ್ಬಾಕಿ, ನೀ ಸತ್ತಿಂದ ಬರ್ತಾನ ಗಂಡನ ಮನಿಗೆ ಅಂತೇಳಿ. ಯವ್ವ ಯವ್ವ ಜಗ್ಗು ತಲಿ ತಿಂತತೆ ನೋಡು. ಈಗ ಎಟ್ಟು ಒಟ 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 ಹಚ್ಚೈತ್ ನೋಡದು, ಇನ್ನ ಅದ್ರ ನಡ ಮುರ್ದತಿ. ನೆಟಗ ಇದ್ದಿದ್ರದು ಏನೇನ್ ಮಾಡ್ತಿದ್ಲ ಏನಾಕಿ. ಹ್ಞೂ ನರತ್ನವ ನೋಡಾಕತ್ತೇನ್ ನಾನು, ಆಗಳಿಂದ ನೋಡಾಕತ್ತೇನಿ. ಈ ಎಳತಿ ಹಚ್ಚೈತ್ ನೋಡ್ ಹಂಗ. ಈಗ ನೋಡಿ ಮಗ ಬಂದಾನಂತೇಳಿ ಕಣ್ಣೀರ್ ಹಾಕಿ ಹೆಂಗ ನಾಟಕ ಮಾಡಾಕತ್ತಾಳ ನೋಡು. ಬಾರಿ ಐತಿ ಮುದುಕಿ. ತಗೋರ ಚಕ್ಲಿ ತಗೋ, ಇನ್ನೊಂದೆರಡು ತಿನ್ನ, ತಿನ್ಕೊಂತ ನೋಡು. ಕೊಡಕಲ್ಲವ, ಗನಾ ಚಲೋ ಆಗ್ಯಾವಲ್ಲ ಚಕ್ಲಿ, ಮಸ್ತ್ ಆಗ್ಯಾವ. ತಗೋ ತಿನ್, ನೀನು ತಿನ್ಕಲ್ವ. ತಿನ್ನಕತ್ತೇನ್, ತಿನ್ನ ತಿನ್ನ. ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ. ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.